ನೋಡ್ಬೇಕು.
ಹ್ಮ್
ಒಬ್ಬನನ್ನು ನೋಡಿದಾಗ ಸಾಕ್ಷಾತ್ ಮನ್ಮಥನ ರೂಪ.
ಒಬ್ಬ ಸಾಕ್ಷಾತ್ ಮನ್ಮಥ ಅಂತ ಆಯ್ತು, ಇನ್ನೊಬ್ಬ
ಹ್ಮ್ ಇನ್ನೊಬ್ಬ ಹನುಮಂತ.
ಏಯ್, ಏನದು?
ಉಜಿರಿಲಿಂಗ
ಉಜಿರ್ಲಿಂಗ ನಿನ್ನ ಅಪ್ಪ.
ಜೈ ಪಜಿ ಪಜಿ ಬಲಿ ಬಜರಂಗ ಬಲಿ.
ಏಯ್, ಬಜರಂಗ ಬಲಿ.
ಆಯ್ತಾ?
ಗೆಳತಿ, ಎಷ್ಟು ಚಂದ ಗೊತ್ತುಂಟ?
ಯಪ್ಪ, ಅವಳ ಬಾಯಿ ನೋಡೆ ಕಿವಿವರೆಗೆ
ಚೈನ್ ತಂದಿದ್ದಾನ
ನಾವ್ ನಾವೆಲ್ಲ ನೋಡಿ ಆಯ್ತು,
ಹೋಯ್ತು. ಹ
ಮಿತ್ರ, ಅವಳು ಹೇಳಿದ್ರು ಗೊತ್ತಾಯ್ತಾ?
ಒಮ್ಮೆ
ಅವನು ಎಷ್ಟು ಚಂದ ಚೈನ್ ತಂದಿದ್ದಾನೆ ನೋಡ.
ನೋಡಿ.
ಹ ಅಲ್ಲ, ನೀವೆಲ್ಲ ನೋಡ್ತೀರಂತ ನನಗೆ ಹಾಗೆ ಹೋದಲ್ಲೆಲ್ಲ ನೋಡ್ಲಿಕ್ಕೆ ಆಗ್ತದೇನೆ?
ಒಮ್ಮೆ ನೋಡು.
ರಾಜಕುಮಾರಿ ನಾನು.
ಹಾ,
ಆಯ್ತು, ಇಷ್ಟು ಒತ್ತಾಯ ಮಾಡ್ತೀರಂತ ಆದ್ರೆ ನನ್ನ ಸುತ್ತ ನೀವು ನೋಡ್ ಇಲ್ಲಿ ನಾನು ನೇರವಾಗಿ ನೋಡುದಿಲ್ಲ, ಆಯ್ತಾ?
ಆದಿತ್ತು.
ಆದಿತ್ಯ ಎಲ್ಲಿ?
ನೇರವಾಗಿ ನೋಡುದಿಲ್ಲ.
ಆಯ್ತು, ಎಲ್ಲಿದ್ದಾರೆ?
ಮಿತ್ರ ನೋಡ, ಅವರು ಎದ್ದು ನೋಡ್ತಾರಂತೆ.
ಸತಿಯರುದ ಕೇಳಿ ಪದ್ಮಾವತಿಯು ಪದ್ಮಾವತಿಯು ಕಂಡಳು ಮೆರೆವ ವೆಂಕಟಪತಿಯ ರೂಪವ ವೆಂಕಟಪತಿಯ ವೆಂಕಟಪತಿಯ ರೂಪವ ತಳೆದಚ್ಚರಿಯು ತಳೆದಚ್ಚರಿಯು ಮನದೊಳಗೆ.
ಆ
ಓ ಸಖಿ, ಏನು
ಸತಿ ಶಿರೋಮಣಿ ನುಡಿದಳಾಗ ಗೆಳತಿಯರಳು
ಇಲ್ಲ
ಪೇಳಿದಳು ಕಳುಗಿರಿಗಿತ ವಚನ.
ಹೌದೇ?
ಮನದೊಳಗೆ ಸೀತಾ
ಸತಿಯರುಳು ಪೇಳಿದಳು ಕಳುಗಿರಿ ಹಿತವಚನ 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 ದಿವನ ಶ್ರೀಗರಿಯ ಶ್ರೀ ಹರಿಯ ನುಡಿಸಿದರು.
ಓ ಗೆಳತಿ,
ಪದ್ಮಾವತಿಯೋ ಪದ್ಮಾವತಿಯೋ ಕಂಡಳೋ. ಆ ಆ ಆ
ಗೆಳತಿ,
ಆ
ನೋಡೆ ನೋಡೆ ಎಷ್ಟು ಚಂದ ಅಲ್ಲ.
ಅದು ತುರಿಕೆ ರಾಗ, ತುರಿಕೆ ರಾಗ.
ಏನು ನೀವು ಹೇಳಿದಷ್ಟೆಲ್ಲ ಚಂದ ಇಲ್ವೇ? ಆದ್ರೂ ಅವ್ರು ಇಲ್ಲಿಗೆ ಬಂದಿದ್ದಾರಂತಾದ್ರೆ ಅವರನ್ನು ವಿಚಾರಿಸಬೇಕಾದ್ದು ನಮ್ಮ ಕರ್ತವ್ಯ. ಮೊದಲು ನೀವು ಯಾರೆನ್ನುವುದಾಗಿ ಹೋಗಿ ಕೇಳಿ, ಜೊತೆಯಲ್ಲಿ ನಾನು ಇದ್ದೇನಾಯ್ತಾ?
ನೀನಿದ್ದೀಯಲ್ವಾ?
ಆಯ್ತಾಯ್ತು, ಕೇಳಿ ಕೇಳಿ.
ನೀತಿಯಲ್ವಾ?
ಅದು ಆಗ ಮತ್ತೆ ಹೇಗೆ ಇದು ಕೇಳಲಿಕ್ಕೆ ಒಂದು ಕ್ರಮ ಇಲ್ವಾ?
ಆ
ಹಾ, ಹಾಗೆ ಕೇಳೆ.
ಯಾರು ನೀನು ಮನಪುಳಿದ್ದಾನೆ ಈ ವನಕ್ಕೆ ಬಂದ ಕಾರಣಗಳ ಪೇಳು ನಮ್ಮನೆ. ನಾರಿಯರು ಸಂಚರಿಪ ಮನದಿ ಏರಿ ಹಯವ ಪುರುಷ ನೈದು ಈ ರೀತಿಯು ತಿರುಗುತ್ತಿರು ಸಾರು ಸಾರು ಎಲ್ಲ ಯಾರು ನೀನು ಹೊರಪುಳಿದ್ದಾನೆ.
ಕಾಪಾಡಿ ಕಾಪಾಡಿ ಕಾಪಾಡಿ! ಅಮಾಯಕ ಪುರುಷನನ್ನು ನಾಲ್ಕು ಜನ ಸ್ತ್ರೀಯರು ಬಲಾತ್ಕರಿಸ್ತಾ ಇದ್ದಾರೆ, ಕಾಪಾಡಿ.
ಯಾರು ಅಮಾಯಕ ಯಾರು?
ನಾನು ಅಮಾಯಕನು, ಮುಗ್ಧನು, ಪ್ರಾಮಾಣಿಕನು.
ನೀನು ಎಲ್ಲಿಯಾದ್ರೂ ಕಾಗೆ ಹಿಂಡಿಗೆ ಕಲ್ಲು ಹೊಡೆದು ಹೇಗೆ?
ಎಂತ ಕೊಕ್ಕಕೋಲ ವಾಣಿಯರು, ಎಂತ ಬದನೆ ಸುಂದರಿಯರು.
ಕೋಕಿಲವಾಣಿಯರು, ವದನ ಸುಂದರಿಯರು, ಹೌದಾ?
ಬದನೆ ಅಲ್ವಾ?
ಏನೇ ನೀವಲ್ಲ, ಆಹಾ, ನೀವೇನು ಮಾತಾಡಿಸ್ಲಿಕ್ಕೆ ಹೋಗುದಾ ಹೊಡಿಲಿಕ್ಕೆ ಹೋಗುದಾ?
ಏನಾಯ್ತು? ನೀನೇ ಹೇಳಿದಲ್ಲ ಮಾತಾಡು.
ಹಾ, ಹಾಗ ಮಾತಾಡಿಸುವುದು.
ಮತ್ತೆ
ಈ ಮಾತಿಗೆ ಒಂದು ಮುಖ ಅಂತ ಉಂಟು, ಯಾರಲ್ಲಿ ಹೇಗೆ ಮಾತಾಡುವುದಂತಿಲ್ವಾ?
ಹ್ಮ್ ಮತ್ತೆ
ಆಹಾ,
ಹೇಗೆ?
ಯಾರ ನೀನು?
ಆಹಾ
ಏಯ್, ಯಾರ ನೀನು?
ಮಗನೇ, ಎಲ್ಲರಿಗೂ ಒಂದೇ ರೀತಿಯಲ್ಲ ವ್ಯತ್ಯಾಸ ಉಂಟು
ಹಾಗೆ ಹಾ
ಆಗ ಈಗ ನಾ ಕರಿತೇನೆ.
ಆಯ್ತಾ?
ಹಾ.
ನೆನಪಿಟ್ಟುಕ.
ಏಯ್, ಯಾರ ನೀನು?
ಯಪ್ಪ,
ಏ ಯಾರ ನೀನು?
ಅಯ್ಯೋ ಅಯ್ಯೋ ಅಯ್ಯೋ, ಒಂದು ತಾಗುವ ಲಕ್ಷಣ ಉಂಟು.
ನಿನ್ನ ತಲೆಗೆ ಬಂಡೆ ಕಲ್ಲು ತಾಗ್ತದೆ.
ಬಂಡೆಕಲ್ಲು ಬಿಟ್ಟು ಇಷ್ಟು ವರ್ಷದಲ್ಲಿ ಒಂದು ಜಲ್ಲಿಗಲ್ಲು ತಾಗಲಿಲ್ಲ ನನಗೆ.
ಏ ಸುಮ್ಮನಿರ.
ಹೇ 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 ಹೇ
ಹೇ ಹೇ ಹೇ ಹಾ, ನೀನು ನೀನು ಪ್ರಥಮ ದರ್ಜೆಯ.
ಓ ಓ
ಹೇ ಹೇ ಹೇ, ಹೋಬ
ಯಾಕೆ ಹೇ
ಓ ಓ
ಹೋಬ ಹೋಬ.
ಹೇ ಅಂತ ಹೇಳಿದ್ದು? ಹಾ,
ಹಾ ಹಾ
ಹಾ, ಕೊಬ್ಬಿದ ಕೋಣ,
ಅದೆಂತದ?
ಹಾ, ಎಂತ?
ಕೊಬ್ಬಿದ ಕೋಣ.
ಹಾ, ನೀ ಎಂತ ಗಡಿಸ? ನಾನೇನು
ಬ್ರಾಹ್ಮಣದ್ದ
ವಾ, ಎಂತದದು?
ಕೋರಿ ಎಂಬುದು.
ಹೇ ಹೇ ಅಂತ ಹೇಳಿದ್ದು ನಾನು.
ಏ ನೀನು ಪ್ರಥಮ ದರ್ಜೆ
ಅಂದ್ರೆ ನಿಮ್ಮ ಪರಿಚಯ ಇಲ್ವಲ್ಲ, ನಿಮ್ಮ ಹೆಸರೇನೆನ್ನುವುದಾಗಿ ಗೊತ್ತಿಲ್ಲ, ಹಾಗಾಗಿ ಹೇ ಅಂತ ಕರೆದದ್ದು.
ಹಾ ಸರಿ. ಹಾ ಹಾ ಹಾಗೆ
ಹಾಗೆ.
ಏನ್ ನಿಮ್ಗೇನ್ ಕಣ್ ಕಾಣುದಿಲ್ವಾ?
ನಮ್ಮ ಕಣ್ಣು ನಮಗೆ ಹೇಗಪ್ಪ ಕಾಣಿಸುದು?
ನಮಗೆ ಕನ್ನಡಿ ಮುಂದಿಟ್ಟರೆ ಮಾತ್ರ ನಮ್ಮ ಕಣ್ಣು ನಮಗೆ ಕಾಣುದು.
ನಿಮ್ಮ ಕಣ್ಣಿನಲ್ಲಿ ದೃಷ್ಟಿ ಇಲ್ವಾ ಅಂತ ಕೇಳಿದ್ದು.
ಯಾರ ಪಕ್ಕದಲ್ಲಿ ಶೆಟ್ರಿ ಇಲ್ಲ ಅಂತ ಯಾರು
ಆ
ಯಾರದು? ಯಾರು
ಎಂತದು ದೃಷ್ಟಿ?
ಪಕ್ಕದಲ್ಲಿ ಶೆಟ್ಟಿ ಇಲ್ವ, ದೃಷ್ಟಿ ಅಲ್ಲ, ಶೆಟ್ಟಿ ಇಲ್ವ ಅಂದಾಗ
ಯಾಕೆ
ನೋಡು, ಎಷ್ಟು ಚೆನ್ನಾಗಿ ಬರೆದಿರಿಸಿದ್ದೇವೆ ನೋಡಲ್ಲಿ ಸ್ವಲ್ಪ.
ಅಲ್ಲ, ನೀವು ಬರೆಯುವುದು ಎಷ್ಟು ಚೆನ್ನಾಗಿ ಬೇಕಾದ್ರೂ ಬರಿಬೋದು, ಆದ್ರೆ ನಮಗೆ ಓದ್ಲಿಕ್ಕೆ ಬರ್ಬೇಕಲ್ಲ.
ಎಂತದ್ದು ಓದ್ಲಿಕ್ಕೆ
ಹಾ
ಇವನಿಗೆ ಓದ್ಲಿಕ್ಕೆ
ಬರುದಿಲ್ವಾ?
ಅಂದ್ರೆ ನಾವಿರುವರು ಎಲ್ಲಿಗೆ ಹೋಗುದಿದ್ರು ಜೊತೆಯಾಗಿ ಹೋಗುದು,
ಬರುದಿಲ್ವಾ?
ಹಾ
ಮುಂದಿನಿಂದ ಹೋಗುವ ಇವನಿಗೆ ಓದ್ಲಿಕ್ಕೆ ಬರುವುದಿಲ್ಲ,
ನಾನು ವಾರಗಟ್ಟಲೆ ಬೇಕಾದ್ರೆ ಬರೀತೇನೆ, ಓದ್ಲಿಕ್ಕೆ ಒಂದು ಬರುದಿಲ್ಲ.
ಓದ್ಲಿಕ್ಕೆ ಒಂದು ಬರುವುದಿಲ್ಲ.
ಇವನಿಗೆ ಓದ್ಲಿಕ್ಕೆ ಬರುದಿಲ್ವಾ?
ಈಗ ನಮ್ಮ ಮನೇಲಿಕ್ಕೆ ಮಾಡ್ತೇನೆ.
ಆಯ್ತಪ್ಪ,
ಅದು ನಮ್ಮ ಬದುಕಿನಲ್ಲಿ ನಡೆದಂತ ಒಂದು ಅಗಟ್ಟಿದ ಘಟನೆ.
ನಿನಗೆ ಬರ್ಲಿಕ್ಕೆ ಬರ್ತದಂತ ಗೊತ್ತಾದದ್ದು ಹೇಗೆ?
ಇವನು ಇವನನ್ನು ನನ್ನನ್ನು ಗುರುಗಳು ಒಟ್ಟಿಗೆ ಗುರುಮಠಕ್ಕೆ ಸೇರಿಸಿದ್ರು.
ಈಗ ಹೇಳು.
ಹ
ಸೇರಿಸಿದ್ರು.
ಸೇರಿಸಿದ್ರು.
ಹ
ಗುರುಗಳು ಪಾಠ ಮಾಡ್ತಾ ಇದ್ರು. ನನಗೆ ಪಾಠದ ಬಗ್ಗೆ ಹೆಚ್ಚು ಉಮೇದಿರಲಿಲ್ಲ.
ಇಲ್ಲ ಇಲ್ಲ,
ಇಲ್ಲಪ್ಪ.
ನಾನು ಇವನಿಗೆ ಪಕ್ಕದಲ್ಲಿ ಕಿಟ್ಲಿ ಮಾಡ್ತಿದ್ದೆ, ಕಿಟ್ಲಿ ಮಾಡ್ತಿದ್ದೆ.
ಕೀಟಲೆ. ಹಾ ಹ್ಮ್
ಗುರುಗಳು ಬಂದು ನೋಡಿದ್ರು, ನನ್ನ ಕಿವಿ ಹಿಡಿದು ತಿಪ್ಪಿ ಹೊರಗೆ ಬಿಸಾಕಿದ್ರು.
ಬಿಸಾಕಿ.
ಹಾ
ಹಾ
ಬೆಕ್ಕಿನ ಮರಿಯನ್ನು ಬಿಸಾಡಿದ ಹಾಗೆ, ಬೆಕ್ಕಿನ ಮರಿಯನ್ನು ಬಿಸಾಡಿದ ಹಾಗೆ.
ಓ ನಿಮ್ಗೆ ಹೆಂಗಸರಿಗೆ ಒಲೆ ಬಿಡಲಿ ಮಂಡೆ ಸುತ್ತ ಬೆಕ್ಕಿನ ಮರಿಗೆ ಬೇರೆ ಏನು ಗೊತ್ತಿಲ್ಲ.
ಏ ನೀವು ಹೊರಗೆ ಬಿದ್ದ?
ಹಾ ಹೊರಗೆ ಬಿದ್ರಾ?
ಹೊರಗೆ
ಬಿದ್ದ.
ಹ
ಬಿದ್ದಾದ್ಮೇಲೆ ನಾನು ಕಿಟಕಿಯಲ್ಲಿ ಹೀಗೆ ನೀಕಿ ನೋಡ್ತೇನೆ,
ಹಾ
ನಿನಗೆ ಹ
ಇವರೆಲ್ಲ ಹಾ ಹಾ ಇವರೆಲ್ಲ ತಗೊಂಡು ಬರೀತಾ ಇದ್ರು,
ಎಂತ ತಗೊಂಡು ಬರ್ತದು?
ಹ
ತಗೊಂಡು ಬರಿತಾ ಇದ್ರು.
ತಗೊಂಡ ಮೇಲೆ ಬರ್ತದ ಮತ್ತೆ?
ಅಲ್ಲ, ಬರಿತಾ ಬರಿತಾ ತಗೊಂಡದ್ದು. ನನಗೂ ಬರಿಬೇಕೆನ್ನುವ ಆಸೆ ಆಯ್ತು.
ಹ
ಆಚೀಚೆ ಕೈ ಹಾಕಿದೆ, ಪಕ್ಕದಲ್ಲಿ ಒಂದು ಇಡ್ಲಿ ತುಂಡು ಸಿಕ್ತು, ಅದೇ ಮಸಿ ತುಂಡು.
ಇದ್ದಳಿ ತುಂಡು. ಹಾ
ಅದನ್ನು ತಗೊಂಡು ಗೋಡೆ ಮೇಲೆ ರೋಯ್ ರೋಯ್ ರೈ ರೋಯ್ ರೋಯ್ ರೈ ರೋಯ್ ರೋಯ್ ರೈ ಅಂತ ಬರಿತಾ ಇದೆ.
ರೈಟ್.
ಹಾಗೆ ಹೇಳ್ತಾ ಬರಿತಾ ಇದ್ದ.
ಆಗ ಗುರುಗಳು ಬಂದರು, ಇನ್ಮೇಲೆ ಗೋಡೆ ಮೇಲೆ ಬರೆದ್ರೆ ಕೈ ಮುರಿತೇನೆ ಅಂದ್ರು.
ಹ
ಆಗ
ಆವಾಗಲೇ ಅವನಿಗೆ ಗೊತ್ತಾದ್ದು ಅಷ್ಟೋತ್ತಮ ಗೋಡೆ ಮೇಲೆ ಬರ್ತದ್ದು ಅಂತ.
ನೋಡು, ಹಾ
ಓ ಹಾಗ ಆಯ್ತು ಬಿಡು.
ಹಾ ಯಾರ
ನೀ ಬರ್ದದ್ದು ಓದುವುದು ಯಾರು?
ಗುರುಗಳೇ ಓದಿದ್ದು, ಇವತ್ತು ನಾವೇ ಓದ್ಬೇಕು.
ಇವತ್ತು ಆಯ್ತು, ಅಲ್ಲಿ ಏನಂತ ಬರ್ತಿದ್ದಾರೆ?
ಅಪ್ಪಣೆ ವಿನ ಪ್ರವೇಶ ಇಲ್ಲ.
ಸರಿ ಆಯ್ತಲ್ಲ,
ನಾವು ನಮ್ಮ ಅಪ್ಪನನ್ನು ಕರ್ಕೊಂಡು ಬರಲಿಲ್ಲ, ಹಳೆ ಮುದುಕರು ಚೊರಿ ಅಂಡಿ.
ಅಲ್ಲ, ನಿನ್ನಷ್ಟು ಯಾರಾದ್ರೂ ಇದ್ದಾರ?
ನಿನ್ನಷ್ಟಿರ್ಲಿಕ್ಕಿಲ್ಲ.
ನನಗಿಂತ ಎರಡು ಬಾಲು.
ಯಾಕೆ ಪ್ರವೇಶ ಇಲ್ಲ?
ಅಪ್ಪಣೆ ವಿನ ಪುರುಷರಿಗೆ ಪ್ರವೇಶ ಇಲ್ಲ.
ಯಾಕೆ?
ಯಾಕಂತ ಹೇಳಿದ್ರೆ, ಅಂದ್ರೆ ಅಂದ್ರೆ ಈ ವನ ನನ್ನ ವನ.
ಹ್ಮ್ ಅಂದ್ರೆ ಅಂದ್ರೆ ಇವನ
ಓ, ಇವ ನಿಮ್ಮವನ?
ಅಲ್ಲ, ತಪ್ಪು.
ತಪ್ಪು.
ಹ್ಮ್ ಅರ್ಥ ಆಗಿಲ್ಲ.
ಈ ವನ ನನ್ನ ವನ.
ಇವ ನಿಮ್ಮವನ?
ತಪ್ಪು.
ಈ ಜಾಗ ಅವರದ್ದಂತೆ.
ಈ ಜಾಗ ನಿಮ್ದ
ಹಾ
ಹಾ, ಯಾರಿಗೆ ಒಂದು ವೇಳೆ ನಿನಗೆ ತೋರಿಸಿದ್ರು ನಿನ್ಗೆ ಓದ್ಲಿಕ್ಕೆ ಬರುದಿಲ್ವಲ್ಲ?
ನೋಡು, ಹಕ್ಕು ಮಾತ್ರ ತೋರಿಸಿ ನಿಮ್ದು. ಆದ್ರೂ ಒಟ್ಟು ನಂದಿಗಳು ನನಗೆ ಎಷ್ಟು ಜಾಗ ಉಂಟು ಅಂತ ನೋಡ್ತೀನಿ ನಾನು ವಿಸ್ತೀರ್ಣ.
ಅವ ಇಷ್ಟರವರೆಗೆ ಮಾಡಿದ್ದನ್ನೇ ಯಾರ್ಯಾರ ಜಾಗ ಎಷ್ಟು ಅಂತ ನೋಡಿದ್ದು, ಅವನದ್ದು ಇನ್ನೂ ಸರಿಯಾಗಲಿಲ್ಲ. ಈಗಪ್ಪ
ಅಂದ್ರೆ ಇದು ಹೆಣ್ಣು ಮಕ್ಕಳೇ ಸಂಚರಿಸುವಂತ ವನ.
ಸರಿ.
ಹಾ,
ಈ ವನ ನನ್ನ ವನ.
ಹಾ ಎಂತ ಕುದುರೆ ಏನಾಯ್ತು?
ಅದೆಂತದ್ದು? ಅಯ್ಯೋ, ಇಬ್ರು ಅದರಲ್ಲೇ ಬಂದದ್ದ?
ಇಬ್ಬರು ಅದರಲ್ಲೇ ಬಂದದ್ದು.
ನಾವು ಒಂದೊಂದ್ಸಲ ಮೂರು ಜನ ಹೋಗ್ತೀವಿ.
ನಿನ್ನದು. ಅಲ್ಲ, ಅದನ್ನು ನಂಬಿಕೊಂಡು ತಿರುಗಾಟ ಮಾಡ್ತೀರಲ್ಲ ನೀವು.
ನಾವು ಅದನ್ನು ನಂಬಿದ, ಅದು ನಮ್ಮನ್ನು ನಂಬಿದೆ.
ಅಲ್ಲ ಹೌದು, ಈಗಲೂ ಇನ್ನೊಂದು ಗಳಿಗೆ ಸಾಯುವ ಸ್ಥಿತಿಯಲ್ಲಿ ಉಂಟು.
ಯಾಕೆ?
ಅದನ್ನು ಇಬ್ಬರು ಏರಿ ಬಂದು ಸ್ವೇಚ್ಛೆಯಿಂದ ತಿರುಗಾಟವನ್ನು ಮಾಡ್ತಾ ಇದ್ದೀರಲ್ಲ ನೀವು.
ಹಾ
ನೋಡು, ತೋರ ಇದ್ದದ್ದು ಓಡುದಿಲ್ಲ. ಈ ದೊಡ್ಡ ಅಂಟಿ ಮರ ಅದು ಮನೆ ಕಟ್ಟಲಿಕ್ಕೆ ಆಗ್ತಾ, ಸಪೂರ ಬೋಗಿ ಮರವೇ ಗಟ್ಟಿ ಹಾಗೆ ಸಪೂರ ಇದ್ರೆ ಕುದುರೆ ಒಳ್ಳೆ ಓಡ್ತದೆ.
ಹಾ ಹಾ
ನಮ್ಮನ್ನು ಅದು ನಂಬಿದೆ,
ಓಹೋ, ಅಂದ್ರೆ
ಮತ್ತೆ
ನಮಗೆ ಅದು ನಂಬಿದೆ.
ಹೆಣ್ಣು ಮಕ್ಕಳೇ ಸಂಚರಿಸುವಂತಹ ವನ ಇಲ್ಲಿಗೆ ನೀವು ಹೇಗೂ ಬಂದಾಯ್ತಲ್ಲ,
ಸರಿ, ಏನು
ಎಲ್ಲಿ ಗೋಡೆ ಬಿಡಿ,
ಹೇಗೂ ಬಂದಾಯ್ತಲ್ಲ, ಬಂದ ಹಾಗೆ ಹಿಂದಕ್ಕೆ ಹೋಗಿ.
ಎಲ್ಲಿ ಗೋಡೆ ಬಿಡಿ.
ಬಂದ ಕಾರ್ಯ ಪೂರ್ಣವಾಗದೆ ನಾ ಪೋಪನಲ್ಲ ಪೋಪನಲ್ಲ. ಬಂದ ಕಾರ್ಯ ಪೂರ್ಣವಾಗದೆ ಪೋಪನಲ್ಲ ನಾ ಪೋಪನಲ್ಲ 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 ಇಂದು ನಿಮ್ಮ ಮುಂದೆ ನಿಲ್ಲದೆ
ಏನು
ಮುಂದೆ ಮೆರವ ತರುಣಿ ಮಣಿಯ ಇಂದು ಕಂಡು ಬಂದೇನು. ಮುಂದೆ ಮೆರವ ತರುಣಿ ಮಣಿಯ ಇಂದು ಕಂಡು ಬಂದಿ ಅವಳು ಒಂದು ಕಾರ್ಯ ದಿಗುದು ಎನಲು ಎಂದನ ಪದ್ಮಾವತಿಗೆ ಬಂದ ಕಾರ್ಯ ಪೂರ್ಣವಾಗದೆ ನಾ ಕೋಪನಲ್ಲ ಇಂದು ನಿಮ್ಮ ಮುಂದೆ ನಿಲ್ಲದೆ. ಪೂರ್ಣವಾಗದೆ.
ಬಂದ ಹಾಗೆ ಹಿಂದೆ ಹೋಗಿ ಆಗ್ತದ ಅದು ಆಗುವುದಿಲ್ಲ.
ಹೌದು, ಯಾಕಾಗುದಿಲ್ಲ? ಹ್ಮ್,
ನಮ್ಮ ಬದುಕಿನಲ್ಲಿ ನಾವೊಂದು ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ.
ನಾವು ಇಬ್ಬರು ದೊಡ್ಡ ಕತ್ತಿನ ಇಟ್ಕೊಂಡಿದ್ದೇವೆ.
ನಿನ್ನ ತಲೆ ಕಡಲಿಕ್ಕೆ ಅದು ಒಂದು ಆಚಾರ, ಒಂದು ನಿಯಮ,
ಪದ್ಧತಿ. ಹ,
ಹಾ
ಇದನ್ನೆಲ್ಲ ಅಳವಡಿಸಿಕೊಂಡಿದ್ದೇವೆ.
ಹೇಗೆ?
ಅಂದ್ರೆ ನಾಳಿನ ದಿವಸ ಎಲ್ಲಿಯಾದರೂ ಒಂದು ಕಡೆಗೆ ಹೋಗಿ ಏನಾದರೂ ಒಂದು ಕಾರ್ಯ ಆಗಬೇಕು ಅಂತ ಆದ್ರೆ ಆ ಕಾರ್ಯದ ಕುರಿತಾಗಿ ಮೊದಲಿನ ದಿವಸವೇ
ಹ್ಮ್ ಹ್ಮ್ ಹ
ಹಾ
ನಾವೊಂದು ರೂಪರೇಖೆಯನ್ನು ಸಿದ್ಧಪಡಿಸ್ತೇವೆ.
ನಾವು ಇಷ್ಟೊತ್ತಿಗೆ ಹೊರಡಬೇಕು, ಇಷ್ಟೊತ್ತಿಗೆ ಹೋಗಿ ಮುಟ್ಟಬೇಕು, ಇಂಥವ್ರನ್ನೇ ಭೇಟಿ ಆಗಬೇಕು,
ಹಾ ಹಾ
ಹ
ಇಂಥವ್ರನ್ನ ಭೇಟಿ ಆಗಿ ಇಷ್ಟೇ ತಗೊಳ್ಬೇಕು, ಇಷ್ಟೇ ಕೇಳಬೇಕು, ಆಮೇಲೆ ಹೀಗೆ ನಡ್ಕೊಂಡು ಬರ್ಬೇಕು ಅಂತ ಒಂದು ರೂಪುರೇಖೆ ಹಾಕಿರ್ತೇವೆ.
ಆ ತೀರ್ಮಾನ ಮಾಡಿ ನಾವು ಹೋದ ಮೇಲೆ ಆ ಕಾರ್ಯ ಆಗಲಿಲ್ಲ ಅಂತಾದ್ರೆ ನಾನಾದ್ರೂ ತಿರುಗಿ ಬಂದೆ, ಇವ ಬರ್ಲಿಕ್ಕಿಲ್ಲ.
ಹ್ಮ್ ಹಾ ಹಾ ಬರುದಿಲ್ಲ ಅವನ.
ನಾ ನಾನು ಕೊಪ್ಪರಿಗೆ ನಾಗರಾವು ಸುತ್ತ ಹಾಕಿದಾಗ ಅಲ್ಲೇ ಇರುವುದು ಹೀಗೆ.
ಆಹಾ, ಅಂದ್ರೆ ಬಂದ ಕಾರ್ಯ ಪೂರ್ಣವಾಗದೆ ನಾ ಪೋಪನಲ್ಲ.
ಹಾ,
ನಾನು ಪೂವಪ್ಪನಲ್ಲ,
ಯಾರು ಪೋಪ?
ಯಾರದು?
ಒಬ್ಬ ಇರುವ ಹಿರಿಯರನ್ನು ಭಾವ.
ಏ
ಹಾಗೆ ಇಂದಿನ ದಿನ ಮಹತ್ತರವಾದ ಕಾರ್ಯವನ್ನು ಸಂಕಲ್ಪ ಮಾಡಿ ದುರ್ಗದ ಬೆನ್ನ ಮೇಲೆ ಏರಿ ಬರ್ತಾ ಇದ್ದಂದ್ರೆ ಅಬ್ಬ.
ಹಬ್ಬ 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 ಹಬ್ಬ.
ಏ ಏನದು?
ಎಷ್ಟು ನಾಯಿ ಮರಿಗಳೇ.
ಶಾಂತರಾಗು, ಒಮ್ಮಲ್ತಿಯೇ ಶಾಂತರಾಗು.
ಯಾರಿಗೆ?
ಅದೆಷ್ಟೋ ಮಂದಿ ನಾರಿಮಣಿಗಳು, ಅದರಲ್ಲಿ ಉಳಿದವರ ವಿಚಾರ ಬಿಡುವ.
ನಾರಿ ಮಣಿಯನ್ನು. ಹ್ಮ್.
ಮುಂದೆ ಮೆರವ, ಮುಂದೆ ಮೆರವ.
ಅಲ್ಲ, ಹಿಂದೆ ಬೇರೆವ ಮಿತ್ರ, ಈ ವಿಚಾರದಲ್ಲಿ ನಿಂಗೂ ನಂಗೂ ಜಗಳ ಅಡ್ಡಿಲ್ಲ. ಹಿಂದೆ ಹಿಂದೆಯೇ
ಒಂದು ಕೆಲಸ ಮಾಡು, ನನಗೆ ಮುಂದೆ ನಿನಗೆ ಹಿಂದೆ.
ಬಾಯಿ ಬಂದದ್ದು ಪಂಚಾಮೃತ.
ಮುಂದೆ ಮೆರವ ತರುಣಿ ಮಣಿಯೊಳೊಂದು ಸಣ್ಣ ಕಾರ್ಯ ಉಂಟು, ಅದಾದ್ರೆ ಹೋಗುದೇ ತಟ್ಟಿಲ್ವೇ?
ಏ
ಖ್ಯಾತಿಯಿಂದ ಹರಿಗೆ ನುಡಿದಳು, ಯಾರೆಲವು ಬಡಕಿ ಯಾಕ ಮನೆಗೆ ಬಂದ ಪಿರದಳು, ಮಾತನಾಡ ಬೇಡ ಜೋಕೆ ಈ ಸೆರಗಲಿ ನಮ್ಮವನಕ್ಕೆ, ಏತಕ್ಕಾಗಿ ಬಂದೆ ವೃತ್ತಾಂತವೆಲ್ಲ ಕೇಳು ಬೇಗ. ಹರಿಗೆ ನುಡಿದಳು ಖ್ಯಾತಿ.
ಒಳ್ಳೆ ತೆಳ್ಳಗಿನ ದೋಸೆ ಹೊಡಿತಾಳೆ ಅವಳು.
ಎಂತದು?
ಉಯ್ಬೇಕು, ನಿನ್ನ ತಲೆ ಮೇಲೆ ಉಯ್ಬೇಕು.
ನೀರು ದೋಸೆ. ಚಟ್ನಿ ಕಡಿದು ಯಾರು?
ನೀನೇ
ಉಪ್ಪು ಹುಳಿ ತೆಂಗಿನಕಾಯಿಲಿಂದ ತಿಂಬುದು ಯಾರ?
ಎಲ್ಲ ಹೆಚ್ಚಿಗೆ ನಿನ್ನೆಲ್ಲ ಉಂಟಲ್ಲ, ನೀನೇ ತಿನ್ನುವುದು.
ಕಾಯಿಸುದು ಎಲ್ಲಿ? ಕಾವಲಿಯಲ್ಲಿ ಇಡುದ?
ಆಹಾಹಾಹಾ.
ಎಲ್ಲ ನಿಮ್ಮದೇ
ಬಂದ ಕಾರ್ಯ ಪೂರ್ಣವಾಗದೆ ತಾವು ಕೋಪರಲ್ಲ.
ಅಲ್ಲ.
ಆಹಾಹಾ.
ಏನು
ಎಪ್ಪುಳಿಂದ
ಮಿತ್ರ, ಉಳಿಂದಾತೆ
ಗಂಡು ಮಕ್ಕಳು ಯಾವ್ದಾದ್ರು ಹುಳಿ ತಿಂದದ್ದುಂಟ?
ಒಂದು ವೇಳೆ ತಿಳಿಯುವುದಿದ್ರೆ ಮುಂದೊಂದು ದಿನ
ಹೆಣ್ಣು ಮಕ್ಕಳು ಮಾತ್ರ. ನಿರೀಕ್ಷಿಸಿರಿ.
ಕಿರಾತ ಅಂತ ಹೇಳಿದ್ದೆ ನಾನು.
ಕಿರಾತಂತೆ.
ನಮ್ಗೆ ಜೇನುತುಪ್ಪ, ಜಿಂಕೆಗೋಡು, ಆಮೇಲೆ ಇದು ಹುಲಿ ಚರ್ಮ, ಹುಲಿ ಉಗುರು ಎಲ್ಲ ನಮ್ಮ ಹತ್ರ ಇತ್ತ ಕಿಸಿ ಇತ್ತ ಚೀಲ ಇತ್ತ
ಚೀಲ ಒಂದಿಲ್ಲ ಬಿಟ್ರೆ ಮತ್ತೆ ನೀನು ಹಾಗೆ ಕಾಣ್ತೀಯ ಮತ್ತೆ.
ಎಂತ ಜಿಂಕೆಗೋಡು ಕಿಸಿಗೆ ಹಾಕೊಂಡು ಹೋಗೋದ?
ಇಲ್ಲಿಟ್ಕೊಂಡ್ರೆ ಇಟ್ಕೊಂಡೆ ನೀನು.
ಎಂತ
ಆ ಕಿರಾತ
ಆ ಕಾಡ ಬೇಡ ಅಂತ ಹೇಳಿದ್ದು.
ನಾವು ಯಾರನ್ನು ಕಾಡಿದ್ದಿಲ್ಲ, ಯಾರನ್ನು ನೋಡುವುದಿಲ್ಲ, ನೋಡಿದಾದ್ಮೇಲೆ ಬಿಡುವ ಪ್ರಶ್ನೆಯೇ ಇಲ್ಲ.
ಯಾರದದು?
ನೀನು ಸುಂದರ ಪುರುಷ.
ಏಯ್,
ನಿಮ್ಮ ಅಂಗ, ಆಕಾರ, ನಡೆ, ನುಡಿ ಇದನ್ನೆಲ್ಲ ಕಂಡಾಗ ಕಾಡಿನಲ್ಲಿ ಒಂದು ಜನಾಂಗದವರು ವಾಸವಾಗಿರ್ತಾರೆ. ಅವರನ್ನು ಕಾಡ ಕಿರಾತರು ಅಂತ ಕರೀತಾರೆ.
ಅದೌದೌದು, ಖಂಡಿತ.
ಅವರೇ ನೀವು ಹೌದಂತಾದ್ರೆ ಏನ್ ನಿನ್ನ ಹೆಸರೇನು, ನಿನ್ನ ಅಪ್ಪನ ಹೆಸರೇನು, ನಿನ್ನ ಮದುವೆ ಆಗಿದೆ, ಹೆಂಡತಿ ಹೆಸರೇನು, ಎಷ್ಟು ಮಂದಿ ಮಕ್ಕಳು, ಗಂಡೆಷ್ಟು ಹೆಣ್ಣೆಷ್ಟು, ಹೆಣ್ಣಿನ ಹೆಸರೇನು, ಗಂಡಿನ ಹೆಸರೇನು, ಮಕ್ಕಳಿಗೆ ಮದುವೆ ಆಗಿದೆ, ನಿನ್ನ ಅಜ್ಜ ಆಗಿದೆ, ಮೊಮ್ಮಕ್ಕಳು ಹುಟ್ಟಿದಾರ?
ಆದ್ರೆ
ಹಾ, ಉಕ್ಕುದಾಸಲಿ ಕೆತ್ತಿ ಬರ್ತಕು ಸೂತ್ರ ಬರ್ತಕ್ಕೆ ದಕ್ಷಿಣ ಬರ್ತಕ್ಕೆ ನಮ್ಮ ಶಿವ ನಂದಿಗೋಣ ಉಕ್ಕುದ ಸದಾನಂದ ಅಧ್ಯಕ್ಷರು ಕೊಡ್ತಾರ ಕೆತ್ತಿ ಬರ್ತದೆ ಉತ್ತಿನ ಬರ್ತಕ್ಕೆ ದಕ್ಷಿಣ ಬರ್ತದೆ ವರ್ಷ ಜಾತ್ರೆ ಮಾಡಿಕೊಂಡು ಉಕ್ಕುದಾಸಲಿಗೆ ನೀನು ಯಾಪ.
ನೋಡು, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ನನಗೆ ಅರ್ಥ ಆಗಲಿಲ್ಲ.
ಅಲ್ಲ, ಇನ್ನೊಮ್ಮೆ ಹೇಳು.
ಉಗ್ರದಾಸರ ಗೆದ್ದೆ ಬರ್ತದೆ ಉತ್ತಿನ ಬರ್ತದೆ ಅಮೇಶ್ ಬೈಲಿ ನಂದಿಗೋಣ ಸದಾನಂದ ಅಧ್ಯಕ್ಷರು ಉಕ್ಕುದಾಸಲ ಗೆದ್ದೆ ಬರ್ತದೆ ವರ್ಷ ಬರ್ತದೆ ಜಾತ್ರೆ ಬರ್ತದೆ ದಕ್ಷಿಣ ಆಗತ್ತೆ ಉತ್ತಿನ ಬರ್ತದೆ ನೀನು ಅಪ್ಪ ಬರ್ತದೆ.
ಇದು ಯಾರ ಭಾಷೆ?
ಲೋಡ್ ಮಾಡ್ಲಿಕ್ಕೆ ಬರ್ತಾರಲ್ಲ.
ಹೇಗೆ?
ಏ ತಂಗಿ, ಎದಕ್ಕೆ ಮುಖ ನೋಡಕತಿ? ದಪ್ಪ ಕುಂಡ್ರು ಅಂದ್ರೆ ಕೂಡ್ರಿ ಏನ್ ಮಾಡಕತಿ ನಿಂತ? ಏನ್ ನನ್ನ ಮುಖ ನೋಡಕತಿ? ಏನ್ ಕಬ್ಬಣ ಅಂಗಡಿ ಇದ್ದೇನೆ? ಏನ್ ಹೋದ್ರ ಕತೆ ನೀನು?
ಏ ಹೆಂಗೈತೆ ಮೈಗೆ?
ಏ ಮೈಗೆ
ಹ್ಮ್
ಅಬ್ಬಾ.
ಒಂಚೂರು ಆಗ ಬಿಸಿ ಇತ್ತು, ಈಗ ತಣ್ಣಗಾಯ್ತೆ.
ಮಿತ್ರ ಮಿತ್ರ, ಇಲ್ಲೊಂದು ಗಲಾಟೆ ಆಗುವ ಲಕ್ಷಣ ಉಂಟು.
ನೀನ್ ಯಾವಾಗಲೂ ಹೋದದ್ದು? ನಮಗೆಲ್ಲ
ಲಕ್ಷಣ ಇವಳು ಗುಂಡಮ್ಮ ಜೋರಿದ್ಲಿ ಇವಳು.
ಏ ಸುಮ್ಮನೆ ನೀನು.
ಅಂದ್ರೆ ನಿನಗೆ ಅರ್ಥ ಆಯ್ತಾ?
ಇಷ್ಟು ದಿವಸ ಇದ್ರು ನನ್ಗೆ ಗೊತ್ತಿರ್ಲಿಲ್ಲ ಮಾತ್ರ.
ಯಾವ್ದು ಅದಲ್ಲ, ನೀವು ಏನ್ ಹೇಳಿದಂತ ಅರ್ಥ ಆಯ್ತಾ? ನೀನು ಪ್ರಶ್ನೆ ಕೇಳಿದ ಶೈಲಿ ಹಾಗಿತ್ತು, ಸ್ವಲ್ಪ ನಿಧಾನವಾಗಿ ಕೇಳು.
ಏನು
ನೀವೆಲ್ಲರೂ ಒಮ್ಮೆಲೆ ನಿಧಾನರಾಗಿ ಕೇಳಿ.
ನೀನಾಗ್ಬೇಕು ಮೊದಲು.
ಅವಾದ್ರೆ ಇಷ್ಟೊತ್ತಿಗೆ ಮುಗೀತಿತ್ತು.
ಹೌದು
ಮುಗೀತಿತ್ತು, ಇಲ್ಲೇ ಸಿಕ್ತಿರ್ಲಿಲ್ಲ. ಅವ ಸಂತೋಷ ಕೊರೆ ಮಾಡಿದ್ನಲ್ಲ, ಎಂತದೇ ಬೇಗ ಮುಗಿಸಿ ಮಾರಿ.
ನಮ್ಗೆ ಅಂದ್ರೆ ನೀನ್ ಯಾರು, ನಿನ್ನ ಅಪ್ಪ ಯಾರು
ಅಂದ್ರೆ ಆ ನಮ್ಮಲ್ಲಿ ಅಮ್ಮನಿಂದ ಪ್ರಾರಂಭ.
ಹೇಳಿ ನೋಡುವ.
ದೇವಕಿ ಎಲ್ಲವೇ ದೇವಕಿ ಎಲ್ಲವೇ ಜನಕನು ಶೌರಿಗೆ ಆ ಆ ಆ ಆ ದೇವಕಿ ಎಲ್ಲವೇ ಜನಕನು ಶೌರ್ಯೋ ವಾಸುದೇವ ವಾಸುದೇವನೆಂದು ಕರೆವರೆಲ್ಲನು, ವಾಸುದೇವನೆಂದು ಕರೆವರೆಲ್ಲನು. ಆ ಈ ವಿಧದಿ ಕಲ್ಯಾರ್ಥಿಯಾಗಿ ನಾವನಿಗೆ ನಿಲ್ನೆಡೆಗೆ ಬಂದೆ. ಈ ವಿಧದಿ ಕಲ್ಯಾರ್ಥಿಯಾಗಿ ನಾವನಿಗೆ ನಿಲ್ನೆಡೆಗೆ ಬಂದೆ, ಇನ್ನೆಡೆಗೆ ಬಂದೆ. ಭಾವಕಿ ಯಾರು ಗೆಲುವದ ಸಾವಧಾನ ದಿಂದ ಬೀಳು, ಭಾವಕಿನಿ ಯಾರು ಗೆಲುವದ ಸಾವಧಾನ ದಿಂದ ಬೀಳು. ಭಾವಕಿನಿ ಯಾರು ಗೆಲುವದ ಸಾವಧಾನದಿಂದ ಬೀಳು. ದೇವಕಿ ಎಲ್ಲವೇ ಜನಕರು ಶೌರ್ಯು ವಾಸುದೇವನೆಂದು ಕರೆವರೆಲ್ಲನು, ವಾಸುದೇವನೆಂದು ಕರೆವರೆಲ್ಲನು. ಆ ಆ ಆ.
ಸಂತೋಷ
ಸಂತೋಷ,
ಏನ?
ಸಂತೋಷ
ಹಾ,
ಸುಖಮಯ ಸಂತೋಷ, ರಸಮಯ ಸಂಗೀತ, ಹೊಸ ಹೊಸ ಭಾವ ತುಂಬಿ ಏನೋ ಆಗಿದೆ.
ಹೊಟ್ಟೆ ನೋವಾಗಿದೆ.
ಸಣ್ಣ ಪ್ರಾಯದಲ್ಲಿ ಎಂತ ಕೆಲಸ ಮಾಡಿಕೊಂಡೆ
ಆಗದೆ
ಬೇಕಾ ಮತ್ತೆ ನಿನಗೆ?
ಹೊಟ್ಟೆ ನೋವು ಆಗದೆ ಇದ್ದೀತ,
ನಿನ್ನೆ ಇವತ್ತು ಮಾಡಿದ
ಹೊಟ್ಟೆ ನೋವು ಆಗದೆ ಇದ್ದೀತ.
ಮತ್ತಾಗದೆ ಇರ್ತದ
ಇವತ್ತು ಮಾಡಿ ಮೇಲೆ ಕೂತದ್ದು ತಿಂದದ್ದು ಎಷ್ಟಿರ್ಬೋದು? ಅವತ್ತು ಅವ ಇಷ್ಟು ದಂಡಿ ತಂದು ಕೊಟ್ಟಿಲ್ಲ ನನ್ನ.
ಸ್ವಲ್ಪ ಸಂತೋಷ ಆಯ್ತು. ಯಾಕೆ ನಮ್ಮ ಪರಿಚಯವನ್ನು ನೀನು ಕೇಳಿದ ಅಕ್ಷರ ಎಲ್ಲಿಲ್ಲದ ಸಂತೋಷ.
ಯಾಕೆ? ಹಾ, ಅದು ಎಂತ ನೀನ್ ಯಾರು, ನಿನ್ನ ಅಪ್ಪ ಯಾರು ಅಂತ?
ನೀನು ಎಲ್ಲಿ ನಿಲ್ಲಿಸಿದ್ದಿ? ಆ ಅಪ್ಪನಲ್ಲಿ ನಿಲ್ಲಿಸಿದ್ಯಾ?
ಹಾ,
ಇಲ್ಲ, ನಮ್ಮಲ್ಲಿ ಏನಿದ್ರು ಅಮ್ಮನಿಂದ ಪ್ರಾರಂಭ.
ಹೌದು.
ಅಮ್ಮನ ಏನಂತ?
ತಿಳಿದವರೊಂದು ಮಾತು ಹೇಳಲಿಲ್ವ?
ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಪಟಕ್ಕನ ತೆಗೆದು ಎದುರುಲಯದಲ್ಲಿ ಮುಕ್ತಾಯ.
ಎಂತದದು? ಮತ್ತೆ ನಿನಗೆ ಸರಿಲಯ ಆಗ್ತದ.
ಹ್ಮ್,
ಆದ ಕಾರಣ ನಮ್ಮಲ್ಲಿ ಅಮ್ಮನಿಂದ ಪ್ರಾರಂಭ.
ಸರಿ.
ನನ್ನ ಅಮ್ಮ ಯಾರು ಗೊತ್ತಾ?
ನಿನ್ನಮ್ಮ ಹೇಳು ಹೇಳ ಹೇಳ.
ಹೇಳ ಹೇಳ ಹೇಳ.
ನಿನ್ನ ಅಮ್ಮನಿಯನ್ನು ಉಗುರು ಸುತ್ತಾಡಿದ ಮತ್ತೆ ನನ್ನಮ್ಮ ನನ್ನಮ್ಮ ಅಲ್ಲಿ ಕುತ್ಕೊಂಡು ಎಷ್ಟು ತೊರೆ ಮಾತಾಡ್ತಿ ಮಾರ. ಇಲ್ಲಿ ಹೆಣ್ಮಕ್ಳು ಸಿಗುವಾಗ ನನ್ನಮ್ಮ ನನ್ನಮ್ಮ ನನ್ನಮ್ಮ.
ಇಲ್ಲಿ ಚೌರ ಮಾಡ್ಲಿಕ್ಕೆ ನೀನಿದೆಯಲ್ಲ.
ಅದು ಹೌದಲ್ಲ, ನನ್ ಸುದ್ದಿಯ
ದೇವಕಿ
ಇವರಮ್ಮ.
ದೇವಕಿ.
ದೇವಕಿ ಎಂಬುದಾಗಿ ನನ್ನ ಅಮ್ಮನ ಹೆಸರು.
ಹಾ, ಅಪ್ಪ.
ಆಮೇಲೆ ಅಪ್ಪ ಶೌರಿ.
ಹಾ, ಇವರಪ್ಪ ಚೌರಿ. ಹಾ, ಚೌರ್ಯ ನಿನ್ಗೆ ಯಾಕೆ?
ಚೌರಿ ನನಗೆ ಬೇಕು ಕೊಡು. ಹಾ, ನನಗೆ ಬೇಕು, ನನ್ನ ಅಜ್ಜಿಗೆ ಕೊಡ್ಲಿಕ್ಕೆ.
ಅದೇ ನೀನು ಅಜ್ಜಿಗೆ ಬೋಳ್ ಮಂಡಿಗೆ ಚೌರಿಯಲ್ಲಿ ಹಾಕಿ
ನಿನಗೆ ಎಂತಕ ಕೊಡು.
ಎಂತಕ ನಿನಗೆಂತಕ
ನಮ್ಮದದೇ.
ಎಂತಕ
ಎಂತಕ
ಹ್ಮ್,
ಅಲ್ಲ, ಬೋಳ್ ಮಂಡಿಗೆ ನಾನು ಹೇಳಿ ಶೌರ್ಯ.
ಅಲ್ಲ, ಇಲ್ಲದ್ರೆ ನಿನಿಗೂ ಅಧಿಕ ಪ್ರಸಂಗ ಅಲ್ಲ.
ಹಾ
ಅಜ್ಜಿಯ ತಲೆ ಬೋಳು ಮಂಡೆ ಅಂತ ಗೊತ್ತುಂಟು.
ಹೌದು,
ಎಲ್ಲಿಗೆ ಬೇಕಾದ್ರೂ ಸಿಕ್ಕಿಸಿಲಿ ಕೊಡ್ಲಿಕ್ಕೆ ಮನಸ್ಸಿದ್ರೆ ಕೊಡುವುದಪ್ಪ.
ಆದ್ರೆ ಅದು ಉರುಟೊಂದು ಅಳತೆ ಬೇಡವಾ?
ಎಂತದು ಕಾಲಕ್ಕೆ ಶೌರಿ ಅವನಪ್ಪದು.
ಅಪ್ಪ ಚೌಲಿಯ.
ನನ್ನಪ್ಪ ಅರೆವೆಚ್ಚ
ನೀನು ಶೌರಿ.
ಶೌರಿ ವಸುದೇವ ಎಂಬುದಾಗಿ ನನ್ನ ಅಪ್ಪನ ಹೆಸರು.
ಸರಿ.
ನನ್ನನ್ನು ಎಲ್ಲರೂ ಪ್ರೀತಿಯಿಂದ ಹೇಗೆ ಕರೀತಾರೆ ಗೊತ್ತಾ?
ಹೇಗೆ?
ಹೇಳ ಹೇಳ ಹೇಳ
ಹೇಳ ಹೇಳ
ಹೇಳು ಪುಣ್ಯಪ್ಪ.
ಹೇಳ.
ಹೇಳ.
ಏ ಪುಣ್ಯಾತ್ಮನು
ವಾಸುದೇವ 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 ಎಂದು ಕರೆಯವರೆಲ್ಲರೂ.
ವಾಸು, ಏ ವಾಸು,
ಏ ಯಾರು ಯಾರದು?
ಏ ಅದೇ
ಇವರಮ್ಮ ಮಮತ ಕರೆಯುವುದು ವಾಸು.
ವಾಸು ಯಾರದು?
ನನ್ನಮ್ಮ ಮಮತೆಯಿಂದ ಒಂದು ದಿವಸವಾಗಿ ಕರೀಲಿಲ್ಲ.
ಹಾ ವಾಸು
ವಾಸು
ವಾಸುದೇವ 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 ಅಂತ ಕರೀತಾರೆ.
ಅಷ್ಟೇ ಅಲ್ಲ,
ವಾಸು ಅಲ್ವಾ?
ಅಲ್ಲಪ್ಪ, ಹಾ ಹಾಗೆ.
ವಾಸುದೇವನ?
ಅಷ್ಟೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಒಂದೊಂದು ಹೆಸರಿಂದ ಇವರನ್ನು ಕರೀತಾ ಇದ್ದಾರೆ.
ಈಗ ಹೋದಲ್ಲೆಲ್ಲ ಸಾಲ ಮಾಡಿದ್ದೆಲ್ಲ ನಾನು
ಇಲ್ಲ, ಸಾಲ ಒಂದೇ ಜಾಗ ಇರೋದು.
ಅದ್ಯಾಕೆ ಹೋದಲ್ಲ ಒಂದೊಂದು ಹೆಸರು?
ಒಂದೊಂದು ದಿವಸ ಮತ್ತೆ ಎಂತದ್ದು ಹಾಗೆ ಕರೀತಾರೆ ಅಂತ ಕೇಳು, ಅವನಲ್ಲಿ ಉಂಟು.
ಹೌದಾ ಹೌದಾ? ಹೋದಲ್ಲ ಒಂದೊಂದು ಹೆಸರು
ಅಷ್ಟೇ ಅಲ್ಲ, ಇವರನ್ನು ಕರೆಯುವ ಹಾಗೆ ವೇದ ಪುರುಷನ ಸುತನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿ ಕಾದಿ ಗೆಲಿದ ನನ್ನ ನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರ್ತಿ ಅಂತ ಕರೀತಾರೆ.
ಹೇಗೆ?
ಅಷ್ಟೇ ಅಲ್ಲ,
ಅವ ಇಷ್ಟೊತ್ತು ಕಾಸದ್ದು.
ಹೇಳು.
ಏ ಎಂತದ್ದು ಹೇಳಿದ್ದೆ ನೀನು?
ಅಷ್ಟೇ ಅಲ್ಲ, ಅಲ್ಲ ಅಷ್ಟು ಕರೀತಾರೆ ಅಂತ. ಅಷ್ಟೇ ಅಲ್ಲ,
ಏ ನಿಲ್ಲು ನಿಲ್ಲು. ಹಾಗೆ ಹೇಳಿದ್ರೆ ಈಗ ಅವರಿಗೆ ಅರ್ಥ ಆಗ್ತದ ನೋಡ.
ಉತ್ತರ ಉತ್ತರ ವೇದ ಪುರುಷ ಅಂತ ಹೇಳಿದ್ರೆ ಯಾರು?
ಹೇಳು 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 ಹೇಳು, ಅದರ ವಿವರಣೆ ಕೊಡು.
ಶ್ರೀಮನ್ನಾರಾಯಣ.
ಹಾ ಹಾ ಹಾ
ವೇದ ಪುರುಷನ ಸುತ ಅಂತ ಹೇಳಿದ್ರೆ ಬ್ರಹ್ಮದೇವ. ವೇದ ಪುರುಷನ ಸುತನ ಸುತ ಅಂತ ಹೇಳಿದ್ರೆ ಯಾರು?
ಯಾರು?
ನಾರದ.
ಹಾ
ವೇದ ಪುರುಷನ ಸುತನ ಸುತನ ಸಹೋದರನ ಮರೀಚಿ ಬ್ರಹ್ಮನ, ಅವನ ಮಗನ ದೇವೇಂದ್ರ, ದೇವೇಂದ್ರನ ಮಗನಂತ ಪಾರ್ಥ, ಪಾರ್ಥನ ಅಣ್ಣನಂತಹ ಭೀಮಸೇನ, ಭೀಮಸೇನ ತಾಯಿ ಅಂತ ಕುಂತಿ, ಕುಂತಿನಿಯ ನಾಯಿ ಅಂತ ಯಶೋದೆ, ಅವಳ ಮಗನಿಂದ ಗರ್ಭಾಂಬುದಿಯನ್ನು ಪಾವನಗೊಳಿಸಿದ ಶ್ರೀಮನ್ನಾರಾಯಣ ಅಂತ ಹೇಳುದು.
ಹಾ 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 ಆ ಅಷ್ಟುಂಟದ್ರಲ್ಲಿ.
ಮತ್ತೆ ಮತ್ತೆ ಅಷ್ಟೇ ಅಲ್ಲ, ಲೀಲಾ ಲೋಲ ಗೋಪಾಲ ಮಾಯಾಲೋಲ ಮುರಳಿಲೋಲ ವೇಣುಗೋಪಾಲ ಸಾಮಗಾನ ಬಿಲೋಲ ರಾಧಾಲೋಲ ವನಮಾಲ ಸಾಮಾಂಗಲಾಂಗ ಯಜ್ಞಾಂಗ ಕರುಣಾಪಾಂಗ ಪಾದೋಜಿತ ಗಂಗ ಕಾಂತಾಂತರಂಗ ಗೋಪಿ ಹೃದಯ ಪ್ರೇಮಾಂತರಂಗ ತುರ್ಮದ ಭಂಗ ಶರಣಜನ ಗೋಭಂಗ ಶರಣಜನಯ್ಯ ವಟಪತ್ರ ಶಯ್ಯ ಸಾಧುಜನ ಸಹಾಯ ಸುರಮುನಿ ಸೇವ್ಯ ಜಪವ ವಂದ್ಯ ವಿಮಲ ವಿಠಲ ಸಲಿಲ ಸುಶೀಲ ನಿತ್ಯ ನಿರ್ಮಲ ಅಜಿತ ಅಮಿತ ಶ್ರೀನಾಥ ಲೋಕನಾಥ ಜಗನ್ನಾಥ ಗಂಗಾಪಿತ ರತಿ ಪತಿಪಿತ ತ್ರಿಭುವನ ವಂದಿತ ನಾರದ ಸನ್ನುತ ದೀಪ್ತಿ ಪ್ರತಾಪ ನರಪರಗ ರೂಪ ಗೋವಿಂದ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಕುಜನಾರಿ ಧನುಜಾರಿ ಗಿರಿಧಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಭೋಗಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮ ಮೂರ್ತಿ ಸುತಕೀರ್ತಿ ಸಂಸುತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ವಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸಜ್ಜನ ವಿರುದ್ಧ ಪುಂಡರೀಕಾಕ್ಷ ಪಾಂಡವ ಪಕ್ಷ ಲಕ್ಷ್ಮೀಪಕ್ಷ ಅರವಿಂದಾಕ್ಷ ನಳಿನಾಕ್ಷ ಅಂಬುಜಲಾಕ್ಷ ವಿನೂತ ವಿರೂಪಾಕ್ಷ ನೀಲಾಕ್ಷ ಇಂದಿರೇಶ ಸುಂದರೇಶ ಅವಿನಾಶ ಇನಕುಲೇಶ ಯಜ್ಞೇಶ ರೂಪೇಶ ವರದೇಶ ಅಮರೇಶ ಪಂಡರೇಶ ಕಮಲೇಶ ದೇವೇಶ ವೈಕುಂಠೇಶ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಕುಜನಾರಿ ಧನುಜಾರಿ ಗಿರಿಧಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಭೋಮಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮ ಮೂರ್ತಿ ಸುತಕೀರ್ತಿ ಸಂಸುತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ಮಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸಜ್ಜನ ವಿರುದ್ಧ ಪುಂಡರಿಕ ಪುಂಡರಿಕಾಕ್ಷ ಆಯ್ತಲ್ಲ.
ಅಜಿತ ಎಲ್ಲ ಆಗಿದೆ, ಎರಡೆರಡು ಸಲ ಆಯ್ತು.
ನಿಗಮ ವಂದನೆ ನಿಗಮ ದೂರನೆ ನಿರ್ವಿಕಲ್ಪನೆ ನಿರ್ಲೇಪನೆ ಖಗ ಗಮನ ಕಮನೀಯ ಕಂಜದಳನಯನ ಹರೇ ಗೋವಿಂದ ನಿ ಗೋವಿಂದ.
ಮಾನವ ಜನ್ಮವನ್ನು ದೇವರು ಕೊಟ್ಟ.
ಅದರೊಳಗೊಂದು ಸಣ್ಣ ನಾಲಿಗೆ ನಿಟ್ಟ.
ಗೋವಿಂದ ಅಂತ ಹೇಳಿದ ನಿಮ್ಮ ನಾಲಿಗಿದ್ದೇನು ಪ್ರಯೋಜನ?
ಆ
ಹೇಳಿ ಗೋವಿಂದ ಅಲ್ಲಿ ಗೋವಿಂದ, ಶ್ರೀಮದ್ರಮಾರಮಣ ಗೋವಿಂದ. ಒಂದು ಒಂದು
ಇವತ್ತಿನ ದಿವಸ ಮಾಡಿದ ಪಾಪವನ್ನು ಎಲ್ಲರೂ ತೊಳ್ಕೊಂಡ್ರು.
ಒಂದಿವಸದ ಪರಿಹಾರ ಆಯ್ತು.
ಅವ ಗೋವಿಂದ ಅನ್ನೋದು ಹೀಗೆ ಮಾಡಿದ ಏನು ಗೊತ್ತಾಯ್ತಾ?
ಶೂನ್ಯ ಅಂತಲ
ಶೂನ್ಯ ಎಂಬುದು ಅದರ ಅರ್ಥ ಅಲ್ಲ.
ಮತ್ತೆ
ಇಷ್ಟು ನಾಮವನ್ನು ಉಚ್ಚರಿಸುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದವರು ಗೋವಿಂದ ಎನ್ನುವಂತ ಒಂದು ನಾಮವನ್ನು ಉಚ್ಚರಿಸಿದ್ದಲ್ಲಿ ಇಷ್ಟೂ ನಾಮವನ್ನು ಉಚ್ಚರಿಸಿದಂತಹ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ ಎನ್ನುವುದಷ್ಟೇ ಸತ್ಯ.
ಹ್ಮ್ ಹ ಹಾ
ಎಷ್ಟು ಪುಣ್ಯದ ಫಲ ಪ್ರಾಪ್ತಿ ಅಂತ ಹೇಳಿದ್ರೆ, ಮೊನ್ನೆ ಜಾತ್ರಾ ಮಹೋತ್ಸವದಲ್ಲಿ ಬ್ರಹ್ಮ ಬ್ರಹ್ಮರಥದ ಹಗ್ಗ ಹಿಡ್ಕೊಂಡು ಎಲ್ಲರೂ ಎಳಿತಾ ಇದ್ರು.
ಹಾ ಹ್ಮ್ ಹ್ಮ್
ಎಳಿತಿರುವಾಗ ಇಡೀ ಜನಸ್ತೋಮವೇ ಗೋವಿಂದ ಅಂತ ಹೇಳ್ತಾ ಇತ್ತು.
ಹಾ
ಒಂದು ಪಕ್ಕದಲ್ಲಿ ನಿಂತ ಹೆಂಗಸು ನಂದು ಅದೇ ನಂದು ಅದೇ ನಂದು ಅದೇ ಅಂತ ಹೇಳ್ತಿದ್ರು.
ಏನಂತೆ?
ಪಕ್ಕದಲ್ಲಿ ನಿಂತ ಬುದ್ಧಿವಂತ ಕೇಳಿದ್ದ ಏನು ಅಂತ ಹೇಳಿ,
ಯಾರು ಯಾರದು ಪಕ್ಕದಲ್ಲಿ?
ಪಕ್ಕದಲ್ಲಿದ್ದದ್ದು
ನನ್ನಂತ ಬೇರೆ ಯಾರಿಲ್ಲ.
ನಿನ್ನಂತವ ಪಕ್ಕದಲ್ಲಿ ನಿಲ್ಲದ ಬಿಟ್ಟಾರ?
ಎಲ್ಲರೂ ಗೋವಿಂದ ಅಂತ ಹೇಳುವಾಗ ನಿಂದ ಅದಾಗುದು ಹೇಗೆ ಅಮ್ಮ ಅಂತ.
ಹಾ ಏನು
ಅದಕ್ಕೆ ಹೆಂಗಸು ಕೊಟ್ಟ ಉತ್ತರ ಗೊತ್ತಿದ್ದ, ನಿಮ್ಮ ಹಾಗೆ ಗೋವಿಂದ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಮ್ಮ ಮನೆಯ ಯಜಮಾನ್ರ ಹೆಸರು ಗೋವಿಂದಣ್ಣ ಅಂತ ಹೇಳಿ ಇಲ್ಲ ಚೀಟಿಯಲ್ಲಿ ಬರ್ಕೊಟ್ರು.
ಹಾಗೆ ಹೇಳಿದ್ಲ?
ಅದೆಲ್ಲ ಬೇಡ ಆಯ್ತಾ. ಈಗ ಎಲ್ಲರೂ ಗೋವಿಂದ ಅಂತ ಹೇಳುವಾಗ ನಂದು ಅದೇ ನಂದು ಅದೇ ನಂದು ಅದೇ ಅಂದ್ರು.
ಅಂದ್ರೆ ಅಷ್ಟು ಕಷ್ಟದಲ್ಲಿಯೂ ಆ ಗೋವಿಂದ ಎನ್ನುವುದರಲ್ಲಿ ಅವಳು ಭಾಗಿಯಾಗಿದ್ದಾಳೆ ಎನ್ನುವುದು ಅದರ ಅರ್ಥ.
ಓ
ಅವಳ ಹೆಸರು ಭಾಗೀರಥಮ್ಮನೆ.
ನೋಡು,
ಅದನ್ನು ಕೇಳಿಕೊಂಡಿದ್ದ. ಹಾ, ನನ್ನ ಹೆಸರಾಗೆ
ಅದು
ಅಲ್ಲಿ ನಿಂತ ಹೆಸರು ಅಂತ ಕೇಳ್ಕೊಂಡ್ಬಂದಿದ್ದಾನೆ ಮಾತ್ರ.
ಮತ್ತೆ ನನ್ನ ಹೆಸರಾಗೆ
ಹ ಏ, ನಿನ್ನ ಹೆಸರೇನಾ?
ಹ? ನನ್ನ ಹೆಸರು ಏಸು ಅಂಕಾರ ಪುತ್ರ ಸೋವೇನ.
ಹ್ಮ್ ತೋವೆ ಎಂತ ತೋವೆ
ಅಲ್ಲ ಅಲ್ಲ, ತೋವೆಲ್ಲ ಸಾಂಬಾರು ಇಷ್ಟು ದೊಡ್ಡ ಕುಂಬಳಕಾಯಿ ಹೋಳಿಗ
ಎಂತದದು?
ಎಂತದ ಮತ್ತೆ ಎಂತದ್ದ?
ಸೀಪಟ್. ಅದು ಏಸು ಅಂಕಾರ ಪುತ್ರ ಸೋ ಏಸು ದೇವ ಅಂತ ನನ್ನ ಹೆಸರು. ಹಾ, ಏಸು ದೇವ ಅಂತ. ಅದಕ್ಕೆ ಏಸು ಅಂಕಾರ ಪುತ್ರ ಸೋವೆನ್ ಇದು ಗೊತ್ತಿಲ್ಲ ಏನಂತ ಹೇಳಿ
ಹಾ
ಏನು ಮತ್ತೆ
ಇದೊಂದು ಹೇಳಿದ್ರು.
ಹಾ ಹೇಳಿ ಹೇಳಿ ಹೇಳು
ಆಯ್ತು ಹೇಳಿ.
ಏಸು ಅಂಕಾರ ಪುತ್ರ ಸೋವೆನ್ ಅಂತ ಹೇಳಿ ಇದು ವಿಮರ್ಶೆ ಮಾಡಬೇಕು.
ಹೇಳು ಹೇಳು.
ಇದು ಇಲ್ಲಿಗೆ ಮಾತ್ರ, ಇದು ಇಲ್ಲಿಗೆ ಮಾತ್ರ.
ಇಲ್ಲ ಇಲ್ಲ ಇಲ್ಲ, ನಿನ್ನನ್ನೊಂದು ವಿಮರ್ಶೆ ಮಾಡ್ಲಿಕ್ಕೆ ಉಂಟಾ?
ಒಂದು ದಿವಸ ಒಂದು ಗುರುಗಳು ಒಂದು ದೊಡ್ಡ ಮಂಗನನ್ನು ಸಾಕಿದ್ದರು.
ಹಾ
ಆ
ಆ ಮಂಗನು ಗುರುಗಳಿಲ್ಲದ ಸಮಯದಲ್ಲಿ ಮರವೇರಿ ಕುಳಿತನು.
ಆ
ಕತ್ತಲಾದರೂ ಮಂಗನು ಕೆಳಗಿಳಿದು ಬರಲೇ ಇಲ್ಲ.
ಆ
ಹಾ
ಉಳಿದ ಕೆಲಸಗಾರರೆಲ್ಲ ಹಣ್ಣಂಪಲನ್ನು ತೋರಿಸಿದರು, ಮಂಗನು ಮನೆ ನಿಂತಿದ್ದ. ಗುರುಗಳಿಗೆ ಸಂತೋಷವಾಯಿತು, ನೀವು ಸಾಕಿದಂತ ಮಂಗನು ಕೆಳಗಿಳಿದು ಬರುವುದಿಲ್ಲ, ಹಣ್ಣಂಪಲು ಕೊಟ್ಟರು ತಿರುಗಿ ನೋಡುದಿಲ್ಲ ಅಂತ ಹೇಳಿ.
ಆ ಆ
ಗುರುಗಳು ಬಂದರು, ಮರದ ಬುಡದಲ್ಲಿ ನಿಂತರು, ಏಸೆಂದು ಅಂಕಾರ ಪುತ್ರ ಸೋವೆನೆ ಅಂದ್ರು.
ಆ
ಮಂಗನು ಪುಟಕ ಕೆಳಗಿಳಿದು ಬಂದನು, ಗುರುಗಳ ಕಾಲ ಬುಡದಲ್ಲಿ ನಿಂತನು.
ಆ
ಉಳಿದವರೆಲ್ಲ ಕೇಳಿದ್ರು, ಹಣ್ಣಂಪಲು ಕೊಟ್ಟರು ಮಂಗ ತಿರುಗಿ ನೋಡಲಿಲ್ಲ, ನೀವು ಹೀಗೆ ಮಾಡಿದ್ದಕ್ಕೆ ಯಾಕೆ ಬಂದ ಅಂತ.
ಹ್ಮ್ ಹ್ಮ್
ಗುರುಗಳು ಹೇಳಿದ್ರು, ಪವಿತ್ರವಾದ ದೇವರ ಸಂದೇಶವನ್ನು ಆ ಮಂಗನಿಗೆ ನಾನು ಮುಟ್ಟಿಸಿದ್ದೇನೆ, ಅದು ಆ ಮಂಗನಿಗೆ ಅರ್ಥ ಆಯ್ತು, ಅವನು ಕೆಳಗಿಳಿದು ಬಂದನು ಅಂತೇಳಿ.
ಹ್ಮ್
ಪಕ್ಕದಲ್ಲಿ ಕೇಳಿದ್ರು, ದೇವರ ಸಂದೇಶ ಯಾವುದು ಅಂತೇಳಿ. ಗುರುಗಳು ಹೇಳಿದ್ದು ಒಂದೇ, ಒಂದ ನೀನು ಕೆಳಗಿಳಿದು ಬಾ, ಇಲ್ಲದ್ರೆ ಮರವನ್ನೇ ಕಡಿತೀನಿ ಅಂತ.
ಹಾ, ಹಾಗೆ ಮಂಗ ಹೆದರಿ ಕೆಳಗೆ ಹೇಳಿದ್ದು ಹಾಗೆ ಗೊತ್ತಲ್ಲ, ಯೇಸುದೇವ ಅಂತ.
ನನ್ನ ನನ್ನ ಹೆಸರು ಯೇಸು ದೇವ ಅಂತ ಹೇಳಿ.
ಏಸು ದೇವನ?
ಅದೆಂತದ ಅಭಿನಯ?
ಪವಿತ್ರವಾದಂಥ ಈ ದೇಹವನ್ನು ಅಪ್ಪು ಸ್ವರ್ಗ ಸುಖವನ್ನು ತೋರಿಸ್ತೇನೆ ಅಂತ ಹೇಳಿ.
ನೀನ್ ನೋಡಿದ್ಯಾ ಸ್ವರ್ಗ?
ಏ
ನೀನ್ ನೋಡಿದ್ಯಾ?
ನನ್ನ ಅಪ್ಪನು ಹೋಗ್ಲಿಲ್ಲ.
ಹಾ, ಓ ಪಾವಕಿ, ನೀನ್ ಯಾರು? ನಿನ್ನ ಅಪ್ಪ ಯಾರು? ನಿನ್ನ ಅಮ್ಮ ಯಾರು?
ಅಮ್ಮನ ನಾವು ಅಪ್ಪನಿಂದ ಪ್ರಾರಂಭಿಸುದು.
ಹಾ, ಆಯ್ತು ಆಯ್ತು.
ಭಯಂಕರ.
ಜನಕ ತಾಂಡ ದೇಶದಧಿಪತಿ ಆಕಾಶರಾಯನ ಅಡುಗೆಯಾಗಿದನು ಪದ್ಮಾವತಿ.